ನಿಡಸೋಸಿ ಗ್ರಾಮದ ಮಹಾಲಕ್ಷ್ಮೀ ದೇವಿಯ ಆವರಣದಲ್ಲಿ ಇಂದು ಪ್ರಚಾರ ಸಭೆ ನಡೆಯಿತು. ಸ್ವಾಭಿಮಾನಿ ಸಹಕಾರಿ ಪೆನಲ್ ವತಿಯಿಂದ ಪ್ರಚಾರ ಸಭೆಯು ಅಬ್ಬರದಿಂದ ನಡೆಯಿತು. ನಿಡಸೋಸಿ ಗ್ರಾಮಕ್ಕೆ ಆಗಮಿಸಿದಂತೆ ಮಾಜಿ ಸಂಸದ ರಮೇಶ್ ಕತ್ತಿ ಇವರಿಗೆ ಭವ್ಯವಾಗಿ ಸ್ವಾಗತವನ್ನು ಮಾಡಲಾಯಿತು.
ಎಲ್ಲ ಹಿರಿಯರೇ, ಯುವಕರೇ ಹಾಗೂ ನಮ್ಮ ಈ ವಿದ್ಯುತ್ ಸಂಘದ ಮತದಾರರು, ವಿಶೇಷವಾಗಿ ನಾವು ಈಗಾಗಲೇ ಎರಡು ಸಭೆಗಳನ್ನು ಇಲ್ಲಿ ಮಾಡಿದೆವು.
ಪಟಾಕ್ಷಿ ಸಿಡಿಸಿ, ವಾದ್ಯಗಳನ್ನು ನುಡಿಸಿ ಅವರಿಗೆ ಸ್ವಾಗತವನ್ನು ಕೋರಲಾಯಿತು. ವೇದಿಕೆ ಮೇಲೆ ಆಗಮಿಸಿ ತಮ್ಮ ಭಾಷಣದ ಮೂಲಕ ಸ್ವಾಭಿಮಾನಿ ಪೆನಲದ 15 ಅಭ್ಯರ್ಥಿಗಳಿಗೆ ತಾವು ಮತವನ್ನು ನೀಡಿ ಸಹಕರಿಸಬೇಕೆಂದು ಅವರು ಮನವಿ ಮಾಡಿಕೊಂಡರು.
ಶಾಸಕರ ಆಗಮಿಸಿದಾಗ ಹಾಗೂ ನಮ್ಮ ಊರಿನ ಸ್ವಯಂ ಪ್ರೇರಿತವಾಗಿ ನಾವು ಇಲ್ಲಿ ಸಭೆಗಳನ್ನು ಮಾಡಿದೆವು. ಅವಾಗ ನಾವು ಒಂದು ಪ್ರತಿಜ್ಞೆ ಮತ್ತು ಲಕ್ಷ್ಮೀ ದೇವರಾಣಿ ಮತ್ತು ದುರ್ದುಂಡೇಶ್ವರ ಆಣೆಯನ್ನು.
ಸಂತೋಷ್ ಪಾಟೀಲ್ ಹಾಗೂ ನಿಜಗೌಡ ಪಾಟೀಲ್ ಇವರು ಮಾತನಾಡಿ ಜನರಿಗೆ ಸ್ವಾಭಿಮಾನಿ ಪೆನಲ್ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಕಿಕ್ಕೇರಿ ಜನರು ಈ ಒಂದು ಸಭೆಗೆ ಸೇರಿದ್ದರು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಈ ಮತದಾರರಿಗೆ ಸ್ವಾಭಿಮಾನಿ ಪೆನಲ್ಗೆ ಮತವನ್ನು ನೀಡಿ ಎಂದು ಮನವಿ ಮಾಡಿಕೊಂಡರು. TEJ PRABHU NEWS, Nidasosi.
ನಾವು ಬರೋಬರ ಐತಿ. ಲೆಕ್ಕ ಇರುದು ಹೆಂಗೆ ನೋಡ್ರಿ, ಯಾವ್ರಿಗೆ ಒಂದ್ 2 ಎಕರೆ ಜಮೀನು ತಗೋಬೇಕಾರೆ ಯಾವ್ದು ಬ್ಯಾಂಕ್ನಾಗ ಸಾಲ ತೆಗಿಬೇಕು. ಅಲ್ಲ ಪಾವಣರ್ ಕಡಿಮೆ ಸಾಲ ತೆಗೆದ ನಂತರ ಕಡಿಮೆ ಇದ್ರೆ ಪಾವಣರ್ 2 ಎಕರೆ ಜಮೀನು ತಗೋತೈತಿ. ಇದು ಬೆಳಗ್ಗೆ ಹಾಕುಡ್ದ ಅವನು 5 ದುಡಿದ್ರಿ ಜಾಸ್ತಿ ಎಲ್ಲಿ ಐತಿ ಉತ್ತಾರ ಹೆಸರಾಗೈತ್ಲ ಅಂದ್ರೆ ಲೆಕ್ಕ ಇಲ್ಲ ಕರೆ ಐತೆ ಹೇಳುದ. ನಾವೊಂದೇನೋ ಹೇಳಿದ ಲಕ್ಷ 10,000 ಬರ್ತಾರ, ವೀಕ್ಸ್ 10,000 ಬರಿಬೇಡಪ್ಪ ಅಂತ. ಅದನ್ನ ಬಿಟ್ಟು ಒಂದು ದಂಡಿಗೆ ಹಿಡಿದಾನು.
ಪ್ರಚಾರ ಮಾಡಕ್ ಹತ್ತಂಗಿಲ್ಲ ನಮ್ಮ ಕ್ಷೇತ್ರ. ಯಾಕಂದ್ರೆ ಕಷ್ಟದಾಗ ಕೈ ಹಿಡಿದ್ರೆ ಎಂದು ಮರಿಬಾರ್ದು. ಕಷ್ಟದಾಗ ಅವ್ರು ಏನಾಗಲಿ ಕೈ ಹಿಡಿದಾರ ಎಲ್ಲಾರು.
ನಮ್ಮ ಊರ್ದ ಒಂದು ತಿಳ್ಕೊರಿ ನೀವು, ನಮ್ಮ ಊರಾಗ ಎಷ್ಟು ಬ್ರಿಡ್ಜ್ ಇದೆ ಎಲ್ಲ ಸಾಹುಕಾರ ಮಾಡ್ಯಾರ. ಯಾರಿಂದ ಸರ್ಕಾರಿ ದವಾಖಾನೆ ಆತು, ಯಾರಿಂದ ಡ್ಯಾಮ್ ನೀರು ಬಂತು, ಅದಕ್ಕೆ ಯಾರು ಕಷ್ಟ ಕೈ ಹಿಡ್ದಾರ ಮರಿಬಾರ್ದು. ಈಗ ಏನಾಗೈತಿ, ನಾವು ಸಾಹುಕಾರ ಒಂದ್ ಕಮ್ಮಿ ಅಂದ್ರೆ ಒಂದು 50 ವರ್ಷ ಆತವ್ರು ನಮ್ಗೆ ಏನೋ ಅಟ್ಲೀಸ್ಟ್ ಒಂದು ಎರಡು ರೊಟ್ಟಿ ಅನ್ನ ಕೊಟ್ಟಾರ ಅವ್ರು, ಹೊಟ್ಟೆ ಕೊಟ್ಟಾರ. ಈಗ ಏನೈತಿ, ಪೌಣ್ಯರು ಬಂದಾರ ಈಗ ಅವ್ರೇನಾದ್ರು ಹೋಳಿಗೆ ಊಟ ಕೊಡ್ತಾನ ಅದಾರ. ಹೋಳಿಗೆ ಊಟ ಏನೈತಿ, 3 ದಿವಸ ಹೋಳಿಗೆ ಊಟ ಬ್ಯಾಸರ ಐತಿ. ಇದೇನೋ ಕೊಡ್ತಾರಲ್ಲ, ಇದ ಕಾಯಂ ಬ್ಯಾಸರ ಆಗೋಲ್ಲ. ಈ ಬ್ಯಾಸರ ಆಗೋದು ನಮ್ಮ ಸಾವುಕಾರ ಜನ ಇದು. ಅದಕ್ಕೆ ಏನದ ಕಷ್ಟ ಇರ್ದೆ ಯಾರು ಮರಿಬೇಡ್ರಿ. ಇದು 28 ತಾರೀಕು ಗುಲಾಲ್ ಹಾಸೋಣ. ಎಲ್ಲಾರು ಜೋರಾಗಿ ಕತ್ತಿ ಸಾವುಕಾರ ಅವ್ರಿಗೆ ಜೈ ಹೋಗ್ಲಿ, ವಿನಯಣ್ಣ ಪಾಟೀಲ್ ಅವ್ರಿಗೆ.
ಅವ್ರಿಗೆ ಹಣೆ ಹೆಚ್ಚು ಕೊಡ್ಕೊಂಡಾರ. ಅವ್ರು ಏನ್ ಮಾಡ್ಯಾರ ಅಂದ್ರೆ, ಇವ್ರು ಬರೀ ನಮ್ಮ ತಾಲೂಕ ಕಟ್ಟ ಮಾಡಿಲ್ಲ, ಇಡೀ ಜಿಲ್ಲಾಕನ ಇಡೀ ರೈತರಿಗನ ಎಲ್ಲಾ ಸುಧಾರಣೆಗಳನ್ನ ಮಾಡಿದವರು. DCC ಬ್ಯಾಂಕ್ದಿಂದ ಅದನ್ನ ಮಾಡಿದವರು ರಮೇಶ್ ಕತ್ತಿ ಅವರು. ಅದಕ್ಕೆಲ್ಲ ಈಗೇನ್ರ ಅಲ್ಲಿ ನಿರ್ದೇಶಕರು ನಿಲ್ಲದಾರ, ಅವ್ರು ಯಾರ ಹೆಸರ ಮೇಲೆ ನಿಲ್ಲದಾರ ಅಂದ್ರೆ ಹಿಂದೆ ಇವ್ರು ಮಾಡಿ ಕೊಟ್ಟ ಕೆಲಸ ಮೇಲೆ ಅವ್ರು ಮಾಡಿದಾರಂತ ನಿಲ್ಲದಾರ. ಏನ್ರ ಧೈರ್ಯ ಇದ್ರ ಅದನ್ನೆಲ್ಲ ಪ್ರಗತಿ ಪರವಾಗಿ ಅದನ್ನ DCC bank ಅವಾಗ ಎಲ್ಲ ಮುಗಿದೋಗಿತ್ತತ್ರಿ. ಎಲ್ಲ ನಾವು ಕೇಳೋದ್ರ ಹೇಳಿದ್ರು ಸರ್, ನಾವೇನು ಅವಾಗ ಪ್ರಾಕ್ಟಿಕಲ್ ಇರಲಿಲ್ಲ. ಅವಾಗ ಏನ್ ಹೇಳ್ರ ಎಲ್ಲ.
ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ದುಪ್ಪಣಿ ಮಾಡಕೈತಂದ್ರೆ ಅವಾಗ ನೀವೇ ಬೈ ನಿಮ್ಮ ಮನೆ ಬಿಟ್ಟು ಬೇರೆಯವ್ರ ಮನೆಗೆ ಹೋಗ್ಬೇಕಾಗೈತಿ. ಅದಕ್ಕೆ ಇದನ್ನ ಅರ್ಥ ಮಾಡ್ಕೊಡ್ರಿ. ಅದಕ್ಕೆ ದಯಮಾಡಿ ಅಂಥ ಮನಸ್ಥಿತಿ ಅವ್ರದ್ದು ನೀವು ಅತ್ತೆ ಇರ್ರಿ, ಸಂತೋಷ. ನಿಮ್ಮ ಅತ್ತೆಗೆ ಇರಲಿ, ನೀವೇ ಹಿಡ್ಕೊಂಡಿರ್ರಿ. ಅದಕ್ಕೆ ಯಾವ ಕೈ ಹಚ್ಚಕ್ಕೆ ನಾವು ನಿಂತೀವಿ ಬಾಜು ಬೇಕಾದ್ರೆ ನಾವು ಕೈ ಹಣ್ಯಾಕ ಹಿಡಿಯಕ್ಕೆ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅನ್ನೋದು ಭಾವನೆ ಇರ್ಲಿ. ಜಾಗ್ರಿ ಜಾಗ್ರಿ ಕಡೆಗೆ ಹರ್ಕೊಂಡವ್ರು ಹೋತು ಅಂದ್ರೆ ಬಿಟ್ಟು ಬಿಡ್ತೀವಿ. ಖರೆ ಅದು ನುಕ್ಸಾನ. ನಾವು ಇವತ್ತು ದಿವಸ AB ಪಾಟೀಲರು ಉಪಕಾರ ತೀರ್ಸಕ್ಕಾಗೋದಿಲ್ಲ, ಉಮೇಶ್ ಕತ್ತಿನೂ ಉಪಕಾರ ತೀರ್ಸಕ್ಕಾಗೋದಿಲ್ಲ, ಅವ್ನು ಭೂಮಿ ಮ್ಯಾಗಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಅವ್ರಿಬ್ರು ಅದು ನಮ್ಮ ಮ್ಯಾಗಿದ್ದದ್ದು ಭೋಜನ ಇವತ್ತು ದಿವಸ ಉಪಕಾರ ತೀರಿಸಬೇಕು ಅನ್ನೋ ಸಲುವಾಗಿ ಇವತ್ತು ತಾಲೂಕಿನ ಹಿರಿಯರೆಲ್ಲ ಕೂಡಿ ಎಲ್ಲರೂ ಮನುಷ್ಯನ ನನಗೂ ಬೇಕು ನಿನಗೂ ಬೇಕು ಅನ್ನೋಂಥ ಭಾವನೆ ಇದ್ರೂ ಸಹಿತ ಇವತ್ತು ವಿನಯ್ ಪಾಟೀಲ್ ನಿಲ್ಬೇಕಂತ ಅವ್ನು ಮನಸ್ಸಿದ್ದಿರ್ಕಿಲ್ಲ, ಪೃಥ್ವಿ ಕತ್ತಿ ನಿಲ್ಬೇಕಂತ ಮನಸ್ಸಿದ್ದಿರ್ಕಿಲ್ಲ. ನೀವೆಲ್ಲ ತಾಲೂಕಿನ ಜನ ಏನಾಗತ್ರು, ಪಾಟೀಲ್ ಕುಟುಂಬದವ್ರೊಬ್ಬರ ಕತ್ತಿ ಕುಟುಂಬದವ್ರು ಒಂದು ಇಲ್ಲದೆ ಹೋದ್ರೆ ಕಣ್ಣಲ್ಲಿ ಜಗ್ಗುದಿಲ್ಲ, ಕಣ್ಣಲ್ಲಿ ಜಗ್ಗುದಿಲ್ಲ. ನಾ ಜವಾಬ್ದಾರಿ ಯಾರಪ್ಪ, ಸಂಸ್ಥೆ ನಡೆಸೋರು ಯಾರು, ನೋಡೋರು ಯಾರು, ಹೇಳೋರು ಯಾರು, ಕೇಳೋರು ಯಾರು, ಕಣ್ಣಲ್ಲಿ ಜಗ್ಗುದಿಲ್ಲ ಅನ್ನೋ ಸಲುವಾಗಿ ಅವ್ರಿಬ್ಬರು ಇಡಲೇಬೇಕು ಅನ್ನೋಂಥ ಸಂದರ್ಭದಾಗ ಇವತ್ತು ದಿವಸ ಕುಮಾರ ನಾನು ಒಪ್ಪಿದಾನೆ, ನಾನು ಒಪ್ಪಿದಾನೆ ಮಾತ್ರ ಸಹಿತ ಇದೇ ಸಂದರ್ಭ ಹೇಳಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಶಂಕರ್ ಕರ್ನಿಂಗ್ ಅನ್ನೋರು ಕೊಣ್ಣೂರಿನವ್ರು MLA ಇದ್ರು, ಭಾಳ ಒಳ್ಳೆ ಮನುಷ್ಯ. ಅವ್ರ ಮಗ ಈ DYSP SP ಅದಾಗಿ ರಿಟೈರ್ಡ್ ಆದರು, ಒಳ್ಳೆ ಮನುಷ್ಯ. ಪೇಪರ ತಂದ್ಕೊಂಡು ಸ್ವಚ್ಛ ಹೇಳ್ರವ್ರ, ನಿಮ್ಗೆ ಎಷ್ಟು ಪಗಾರ ಬಂದ್ರೆ ಅರ್ಧ ನಮಗ ಅರ್ಧ ನಿಮಗ, ಅದು ಅದೇನು ಓಪನ್ ಐತಿ. ಮತ್ತೆ ಈ ಹುಡುಗರು ಆ ಕಡೆ ಹೋಗಿದಾವ ಅಂದ್ರೆ ಅವರು ನಾಳೆ ಒಳಗೆ ಬಂದ್ರು ಅಂದ್ರೆ ಹೊಲ 8 ಎಕರೆಯಿಂದ 10 ಎಕರೆ, 5 ಎಕರೆ ನೀ 5 ಎಕರೆ ನಾ.
ಅದು ನಾ ಹಂಚಿಕೆ ಮಾಡೋ ಪ್ರಶ್ನೆ ಇಲ್ಲ. ಹೇಳಿದಾರೆ, ಇವನಾರವ ಇವನಾರವ ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆನ್ಸಯ್ಯ ಕೂಡಲ ಸಂಗಮ ದೇವ. ಹೇಳಿಲ್ಲ ಬಸವಣ್ಣ? ಅತಿಥಿ ದೇವೋ ಭವ ಅನ್ನೋರು ನಾವು. ಬಂದವ್ರು ಸ್ವಾಗತ ಮಾಡೋರು. ಇವ್ರು ನಾಟಕ ಮಾಡೋ ಸಲುವಾಗಿ ಲಿಂಗಾಯತ್ ವಿಭೂತಿ ಹಚ್ಕೊಂಡೆ, ಕುರೂರು ಮಂದಿ ಹಚ್ತಿದ್ರ ಭಂಡಾರ ಹಚ್ಕೊಂಡೆ, ಜೈನ್ ಹಚ್ತಿದ್ರ ಗಂಧ ಹಚ್ಕೊಂಡೆ, ಬ್ರಾಹ್ಮಣರು ಹಚ್ತಿದ್ರ ಜನವರ್ ಹಾಕೊಂಡೆ. ಯಾವ ನಾಟಕ ಕಂಪನಿ? ಮನುಷ್ಯನಾಗ ಧರ್ಮ ಬೇಕು, ಮನುಷ್ಯನಾಗ ಧರ್ಮ ಬೇಕು, ಮಾನವೀಯತಾ ಧರ್ಮ ಬೇಕು.